ಹದಿನೇಳನೇ ತಾಲೂಕು ಸಾಹಿತ್ಯ ಸಮ್ಮೇಳನಕ್ಕೆ ಪುಷ್ಕರಣಿ ನಾಡು ಸಜ್ಜಾಗಿದೆ. ಈಗಾಗಲೇ ಸಮ್ಮೇಳನಕ್ಕೆ ಸಕಲ ಸಿದ್ಧತೆಗಳು ಭರದಿಂದ ಸಾಗಿದ್ದು, ಇಡೀ ನಗರವೇ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದ್ದು, ಸಾಹಿತ್ಯಾಸಕ್ತರನ್ನ ಕೈಬೀಸಿ ಕರೆಯುತ್ತಿದೆ. ಹಾಗಿದ್ದರೆ ತಾಲೂಕು ಸಾಹಿತ್ಯ ಸಮ್ಮೇಳನ ನಡೆಯುತ್ತಿರೋದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಪುಷ್ಕರಣಿ ನಾಡಿನಲ್ಲಿ ನಡೆಯುತ್ತಿದೆ ಹದಿನೇಳನೇ ತಾಲೂಕು ಸಾಹಿತ್ಯ ಸಮ್ಮೇಳನ. Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರಿನಲ್ಲಿ ನಡೆಯುತ್ತಿರುವ ಸಮ್ಮೇಳನ. ಸಾಹಿತ್ಯ ಸಮ್ಮೇಳನಕ್ಕೆ ಸಜ್ಜಾದ ಸಂತೆಬೆನ್ನೂರು. ತಾಲೂಕು ಸಾಹಿತ್ಯ ಸಮ್ಮೇಳನಕ್ಕೆ ಸಜ್ಜಾಗುತ್ತಿರುವ ಪುಷ್ಕರಣಿ ನಾಡು. ಕರ್ನಾಟಕ ಪಬ್ಲಿಕ್ ಶಾಲೆ ಆವರಣದಲ್ಲಿ ಹಾಕಿರುವ ಬೃಹತ್ತಾದ ವೇದಿಕೆ, ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ಗ್ರಾಮ. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರಿನಲ್ಲಿ. ಹೌದು, ಹದಿನೇಳನೇ ತಾಲೂಕು ಸಾಹಿತ್ಯ ಸಮ್ಮೇಳನವನ್ನು ಈ ಬಾರಿ ಪುಷ್ಕರಣಿ ನಾಡು ಸಂತೆಬೆನ್ನೂರಿನಲ್ಲಿ ಹಮ್ಮಿಕೊಂಡಿದ್ದು, ಈಗಾಗಲೇ ಸಕಲ ಸಿದ್ಧತೆಗಳು ಭರದಿಂದ ಸಾಗಿವೆ. ಜನವರಿ ಎಂಟರಂದು ತಾಲೂಕು ಸಾಹಿತ್ಯ ಸಮ್ಮೇಳನ ಸಂತೆಬೆನ್ನೂರಿನಲ್ಲಿ ಹಮ್ಮಿಕೊಂಡಿದ್ದು, ಇಡೀ ಗ್ರಾಮವೇ ಸಿಂಗಾರಗೊಂಡಿದ್ದು, ಸಾಹಿತ್ಯಾಸಕ್ತರನ್ನ ಕೈಬೀಸಿ ಕರೆಯುತ್ತಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಸಂತೆಬೆನ್ನೂರಿನಲ್ಲಿ ನಡೆದಿದ್ದು, ಈ ಬಾರಿ ತಾಲೂಕು ಸಾಹಿತ್ಯ ಸಮ್ಮೇಳನ ಸಂತೆಬೆನ್ನೂರಿನಲ್ಲಿ ನಡೆಯುತ್ತಿದೆ. ಈಗಾಗಲೇ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಗೌಡ್ರು ಸಿದ್ದಲಿಂಗಪ್ಪ ವೇದಿಕೆ ನಿರ್ಮಾಣ ಮಾಡಲಾಗಿದೆ. ಇನ್ನು ಪುಷ್ಕರಣಿಯಿಂದ ಮೆರವಣಿಗೆ ಆರಂಭವಾಗಲಿದ್ದು, ಮೆರವಣಿಗೆಗೆ ಸಂಸದೆ ಡಾಕ್ಟರ್ prabha mallikarjun ಚಾಲನೆ ನೀಡಲಿದ್ದು, ವೀರಗಾಸೆ, ಹುಲಿವೇಷ, ನಾಸಿಕ್ ಡೊಳ್ಳು, ಲಂಬಾಣಿ ನೃತ್ಯ ಸೇರಿದಂತೆ ವಿವಿಧ ಕಲಾ ತಂಡಗಳು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿದ್ದು, ಮೆರವಣಿಗೆ ರಾಜಬೀದಿಗಳಲ್ಲಿ ಸಾಗಿ ಬಳಿಕ ವೇದಿಕೆ ತಲುಪಲಿದೆ. ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆಯಲ್ಲಿ ಸಾವಿರಾರು ಜನರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದ್ದು, ಸಾಹಿತ್ಯ ಅಭಿಮಾನಿಗಳನ್ನ ಕೈಬೀಸಿ ಕರೆಯುತ್ತಿದೆ.
ಸಂತೆಬೆನ್ನೂರಿನ ಯುವಜನತೆ, ಕಾರ್ಯಕರ್ತರು, ಅಧಿಕಾರಿಗಳು, ಎಲ್ಲ ಕಾಲೇಜಿನ ಪ್ರಾಂಶುಪಾಲರು ಸತತ ಪ್ರಯತ್ನ ಮತ್ತು ಸಂತೆಬೆನ್ನೂರಿನ ಮಹಾಜನತೆಯ ಅಪಾರವಾದ ಕೊಡುಗೆಯ ಪರಿಣಾಮ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ನಾಳೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮೆರವಣಿಗೆ ಪ್ರಾರಂಭ ಆಗ್ತದೆ. ಆ ಮೆರವಣಿಗೆಯಲ್ಲಿ ಅನೇಕ ವೃಂದಗಳು, ಕುಣ್ ಲಂಬಾಣಿ ಕುಣಿತ, ಕ್ಲಾಸಿಕ್ ಡೊಳ್ಳು, ಡೊಳ್ಳು, ಹೆಣ್ಣು ಮಕ್ಕಳ ಹಲಿಗೆ, ಹುಲಿ ವೇಷ, ವೀರಗಾಸೆ, ವಾದ್ಯವೃಂದ, ನಾಸಿಕ್ ಡೊಳ್ಳು ಇಂಥ ಅನೇಕ ಕಲಾವೃಂದಗಳಿಂದ ಮೆರವಣಿಗೆಯಲ್ಲಿ ಮೆರವಣಿಗೆಗೆ ಮೆರುಗು ಕೊಡುವ ರೀತಿಯಲ್ಲಿ ಮೆರವಣಿಗೆಯನ್ನು ಏರ್ಪಡಿಸಲಾಗಿದೆ.
ಚನ್ನಗಿರಿ ತಾಲೂಕು ಸಂತೆಬೆನ್ನೂರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಭಾಳ ವಿಜೃಂಭಣೆಯಿಂದ, ಎಲ್ಲರ ಆಶೀರ್ವಾದದಿಂದ, ಎಲ್ಲರ ಸಹಕಾರ ಮನೋಭಾವನೆಯಿಂದ ಈ ಕನ್ನಡ ಜಾತ್ರೆಯನ್ನು ಮಾಡಲಿಕ್ಕೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಇದು ಭಾಳ ವಿಶೇಷವಾಗಿ ನಾವು ಜಿಲ್ಲಾ ಮಟ್ಟದ ಕಾರ್ಯಕ್ರಮದಕ್ಕಿಂತ ಹೆಚ್ಚಾಗಿ ಇವತ್ತು ತಾಲೂಕು ಮಟ್ಟದ್ದನ್ನು ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ, ಕನ್ನಡಿಗರ ಸಹಕಾರ, ಕನ್ನಡಿಗರ ಅಭಿಮಾನ ನಿರಂತರವಾಗಿರಲಿ. ಏನು ಎಂಟನೇ ತಾರೀಕು ನಡೆಯುವಂಥ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ಮನೋಭಾವನೆಯೊಂದಿಗೆ ಇರಬೇಕು. ಹಾಗಾಗಿ ಸುಮಾರು ಎರಡು ಸಾವಿರ ಎರಡೂವರೆ ಸಾವಿರ ಜನಕ್ಕೆ ಊಟ ವ್ಯವಸ್ಥೆಯನ್ನು ಮಾಡಿ ಸಾಹಿತಿಗಳು, ಹಿರಿಯರು, ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹಾಗೂ ಮಿನಿಸ್ಟ್ರು, ಹಾಗಾಗಿ ಎಮ್ ಎಲ್ ಎ, ಆಮೇಲೆ ಪ್ರಭಾ ಮೇಡಮ್ ಅವರು ಏನಿದ್ದಾರೆ ಸಂಸದ ಸಂಸದರು, ಅವರು ಸಹ ನಮಗೆ ಹಾಜರಾಗ್ತಾರೆ.
ಐತಿಹಾಸಿಕ ಹಿನ್ನೆಲೆಯುಳ್ಳ ಸಂತೆಬೆನ್ನೂರಿನಲ್ಲಿ ಹದಿನೇಳನೇ ತಾಲೂಕು ಸಾಹಿತ್ಯ ಸಮ್ಮೇಳನ ನಡೀತಿರುವುದು ಎಲ್ಲ ಗ್ರಾಮಸ್ಥರಿಗೂ, ವಿದ್ಯಾರ್ಥಿಗಳಿಗೂ, ಯುವಕರಿಗೂ ಹರ್ಷ ತಂದಿದೆ. ಎಲ್ಲರಲ್ಲೂ ಒಂದು ರೀತಿಯ ಪುಳಕ ಉಂಟಾಗಿದೆ. ನಮ್ಮೂರಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಿರೋದು. ಸಂತೆಬೆನ್ನೂರು ಸಾಹಿತ್ಯಿಕವಾಗಿ, ಚಾರಿತ್ರಿಕವಾಗಿ ತುಂಬ ಹೆಸರನ್ನು ಹೊಂದಿರುವಂಥ ಊರು. ಈ ಊರಿನಲ್ಲಿ ಎಲ್ಲರ ಸಹಕಾರದಿಂದ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ನಡೆಯಲಿದೆ. ಸಿದ್ಧತೆಗಳು ಭರದಿಂದ ಸಾಗಿವೆ. ಕೆಂಗ ಹನುಮಪ್ಪ ನಾಯಕ ಮಹಾದ್ವಾರ ಹಾಗೂ ಸಿದ್ಧಲಿಂಗಪ್ಪ ಸಿದ್ಧಲಿಂಗಪ್ಪ ಗೌಡರ ವೇದಿಕೆಯನ್ನು ನಿರ್ಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ನಾವೆಲ್ಲ ಉತ್ಸುಕರಾಗಿದ್ದೇವೆ.
ಕನ್ನಡ ಕನ್ನಡ ಬನ್ರಿ ನಮ್ಮ ಸಂಗಡ ಎನ್ನುವಂತೆ ಸಂತೆಬಿನ್ ಐತಿಹಾಸಿಕ ಪುಷ್ಕರಣಿ ಇರ್ತಕ್ಕಂತಹ ನಮ್ಮ ಸಂತೆಬೆನ್ನೂರಿನಲ್ಲಿ ಚನ್ನಗಿರಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ಧೂರಿಯಾಗಿ ನಡೀತಾ ಇದೆ. ಇದಕ್ಕೆ ಸರ್ವ ಕನ್ನಡ ಮನಸ್ಸುಗಳಿಗೂ ಕೂಡ ಸುಸ್ವಾಗತ, ಸ್ವಾಗತ. ಬನ್ನಿರಿ, ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕನ್ನಡವನ್ನು ಉಳಿಸಿ ಬೆಳೆಸಿ.
ಜನವರಿ ಎಂಟರಂದು ತಾಲೂಕು ಸಾಹಿತ್ಯ ಸಮ್ಮೇಳನ ನಡೆಯಲಿದ್ದು, ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನ ಗುರುಬಸವ ಸ್ವಾಮೀಜಿ ವಹಿಸಲಿದ್ದು, ಅಧ್ಯಕ್ಷತೆಯನ್ನ ಶಾಸಕ ಶಿವಗಂಗಾ ಬಸವರಾಜ್ ವಹಿಸಲಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ನೆರವೇರಿಸಲಿದ್ದಾರೆ. ತಾಲೂಕು ಸಾಹಿತ್ಯ ಸಮ್ಮೇಳನಕ್ಕೆ ಈಗಾಗಲೇ ಸಂತೆಬೆನ್ನೂರು ಸಕಲ ರೀತಿಯಲ್ಲಿ ಸಜ್ಜಾಗಿದ್ದು, ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿದೆ.
ಚನ್ನಗಿರಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಇಡೀ ಚನ್ನಗಿರಿ ತಾಲೂಕಿನ ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಪುಷ್ಕರಣಿ ಸೊಬಗಿನ ಸಂತೆಬೆನ್ನೂರಿನಲ್ಲಿ ನಡೀತಾ ಇರುವಂಥದ್ದು. ಅದು ನಾಳೆ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ನಾಳೆ ಸಮ್ಮೇಳನ ಜರುಗ್ತಾ ಇದೆ. ಇದೇ ಊರಿನ ಹಿರಿಯ ಹಿರಿಯ ಕನ್ನಡ ಪರಿಚಾರಕರಾದಂಥ ಕೆ ಸಿದ್ದಲಿಂಗಪ್ಪರ ಸರ್ವಾಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಮಾನ್ಯ ಶಾಸಕರು, ಮಾನ್ಯ ಸಚಿವರು, ಸಂಸದರು, ಊರಿನ ಎಲ್ಲ ಮುಖಂಡರುಗಳು, ಗ್ರಾಮಸ್ಥರು, ಸಮಸ್ತ ಹೋಬಳಿಯ ಸಂತೆಬೆನ್ನೂರಿನ ಕನ್ನಡ ಬಂಧುಗಳು ಭಾಳ ಸಹಕಾರ ಕೊಡ್ತಾ ಇದ್ದಾರೆ. ಮಧುವಣ ಗಿತ್ತಿಯಂತೆ ಇಡೀ ಸಂತೆಬೆನ್ನೂರು ಇವತ್ತು ಕಂಗೊಳಿಸ್ತಾ ಇದೆ. ನಾಳೆ ಎಲ್ಲರೂ ಕೂಡ ಸಂತೆಬೆನ್ನೂರಿಗೆ ಬಂದು ಸಾಹಿತ್ಯ ಸಮ್ಮೇಳನದ ಸವಿಯನ್ನು ಸವಿಯಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಚನ್ನಗಿರಿ ತಾಲೂಕು ಸಂತೆಬೆನ್ನೂರಿನ ಐತಿಹಾಸಿಕ ಪುಷ್ಕರಣಿಯ ಊರಿನಲ್ಲಿ ಹದಿನೇಳನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ಧೂರಿಯಾಗಿ ಬಹಳ ವಿಜೃಂಭಣೆಯಿಂದ ತಯಾರಿಗಳು ನಡೆದಿದ್ದು, ದಿನಾಂಕ ಎಂಟನೇ ತಾರೀಕಂದು ಸಮ್ಮೇಳನ ಸಂಪೂರ್ಣವಾಗಿ ಸಿದ್ಧಗೊಂಡಿದೆ. ಈ ಒಂದು ಸಮ್ಮೇಳನವು ಹಿಂದೆ ಎರಡು ಸಾವಿರದ ಹದಿನೇಳರಲ್ಲಿ ಜಿಲ್ಲಾ ಸಮ್ಮೇಳನ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಈ ಒಂದು ಸಂತೆಬೆನ್ನೂರು ಗ್ರಾಮ ಇಂದು ತಾಲೂಕು ಸಮ್ಮೇಳನವನ್ನು ಅಷ್ಟೇ ಯಶಸ್ವಿಯಾಗಿ ರಾಜ್ಯದಲ್ಲಿ ತನ್ನ ಛಾಪನ್ನು ಮೂಡಿಸುವ ರೀತಿಯಲ್ಲಿ ಪ್ರತಿಯೊಂದು ಬೀದಿಯಲ್ಲೂ ಸಹ ದೀಪಾಲಂಕಾರದೊಂದಿಗೆ ಕನ್ನಡ ಧ್ವಜದಂಗೆ ಶೃಂಗಾರಗೊಂಡು ಐತಿಹಾಸಿಕ ಪುಷ್ಕರಣಿಯ ಈ ಗ್ರಾಮದಲ್ಲಿ S S J V P public ಶಾಲೆಯ ಮೈದಾನದಲ್ಲಿ ದೊಡ್ಡ ಒಂದು ವೇದಿಕೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಲಾಗಿದ್ದು, ಈಗಾಗಲೇ ಎರಡೂವರೆ ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ಸಹಿತ ಮಾಡಲಾಗಿದೆ.
ಇಂದು ಸಂತೆಬೆನ್ನೂರಿನ ಐತಿಹಾಸಿಕ ಪುಷ್ಕರಣಿ ಹೊಂದಿರತಕ್ಕಂಥ ನಗರದಲ್ಲಿ ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರ ಸಂತೋಷ ಸಂಗತಿ. ಈ ಭೂಮಿಯಲ್ಲಿ ಅನೇಕ ಸಾಹಿತಿಗಳು, ಲೇಖಕರು, ಕನ್ನಡ ಪರಿಚಾರಕರನ್ನ ಹುಟ್ಟಿಹಾಕಿದಂಥ ಒಂದು ಪುಣ್ಯ ಭೂಮಿ. ಈ ಫಲವತ್ತಾದ ಭೂಮಿಯಲ್ಲಿ ಅನೇಕ ಪುಷ್ಪಗಳು ಅರಳಿ ನಾಡಿನಾದ್ಯಂತ ಕವಿಗಳು, ಲೇಖಕರನ್ನ ಹುಟ್ಟು ಹಾಕಿದಂಥ ಸಂತೆಬೆನ್ನೂರು ಗ್ರಾಮ ಹೆಮ್ಮೆ ಪಡಿರ್ತಕ್ಕಂಥ ಗ್ರಾಮ. ಅಂಥ ಗ್ರಾಮದಲ್ಲಿ ಇವತ್ತು ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸುವುದರ ಜೊತೆಗೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬತಕ್ಕಂಥ ಒಂದು ಪೈರನ್ನು ಬೆಳೆಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಸಂತೆಬೆನ್ನೂರಿನ ಸಮಸ್ತ ಗ್ರಾಮಸ್ಥರು ಅತ್ಯಂತ ಉತ್ಸುಕತೆಯಿಂದ, ವಿಜೃಂಭಣೆಯಿಂದ, ಪ್ರೇರಣೆಯಿಂದ, ಆತ್ಮವಿಶ್ವಾಸದಿಂದ ಇಂಥ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಭಾಜನರಾಗಿದ್ದೀವಿ. ಹಾಗಾಗಿ ಚನ್ನಗಿರಿ ತಾಲೂಕಿನ ಹಾಗೂ davanagere ಜಿಲ್ಲೆಯ ಸಮಸ್ತ ಗ್ರಾಮಸ್ಥರು ಕೂಡ ಎಂಟನೇ ತಾರೀಕು ಎಂಟನೇ ತಾರೀಕು ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮೆರವಣಿಗೆಯೊಂದಿಗೆ ಭಾಗಿಯಾಗಿ ಸಭಾ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಿ ತಮ್ಮೆಲ್ಲರ ತನು ಮನಗಳನ್ನು ಅತ್ಯಂತ ಸಂತೋಷಗೊಳಿಸುವುದಕ್ಕೆ ಕನ್ನಡದ ಮನಸ್ಸುಗಳಿಗೆ ಮತ್ತೊಮ್ಮೆ ನಾನು ಸಂತೆಬೆನ್ನೂರಿನ ಸಮಸ್ತ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಭುವನೇಶ್ವರಿ.
ಚನ್ನಗಿರಿ ತಾಲೂಕು ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಪುಷ್ಕರಣಿಯ ತವರೂರು ಸಂತೆಬೆನ್ನೂರಿನಲ್ಲಿ ಆಯೋಜನೆ ಮಾಡಿರುವಂಥದ್ದು ಅತ್ಯಂತ ಸಂತೋಷದಾಯಕ ವಿಚಾರ. ಕನ್ನಡದ ಪರಿಚಾರಕರು, ಕನ್ನಡದ ಸಾಹಿತಿಗಳು, ಲೇಖಕರು ಹಾಗೂ ಕನ್ನಡ ಪರ ಧ್ವನಿಯನ್ನು ಎತ್ತಕ್ಕಂಥ ಎಲ್ಲರೂ ಕೂಡ, ಸರ್ವರು ಶಿಕ್ಷಕ ವರ್ಗ ಎಲ್ಲರೂ ಕೂಡ ಇದಕ್ಕೆ ಸ್ಪಂದಿಸುತ್ತಾ ರಾಜ್ಯ ಮಟ್ಟ ಮತ್ತು ಜಿಲ್ಲಾ ಮಟ್ಟಕ್ಕೆ ಸರಿಹೊಂದುವ ರೀತಿಯಲ್ಲಿ ಇದನ್ನು ಅತ್ಯಂತ ವಿಜೃಂಭಣೆಯಿಂದ ಎಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ತಾವೆಲ್ಲರೂ ಕೂಡ ತನುಮನ ಧನಗಳನ್ನು ಅರ್ಪಿಸೋದ್ರ ಮೂಲಕ ನಾಳೆ ನಡೆಯುವಂಥ ಈ ಒಂದು ಕಾರ್ಯಕ್ರಮದ ಮೆರವಣಿಗೆಯಲ್ಲಿ ರಾಜ್ಯ ಮಟ್ಟದ ಹೆಸರಾಂತ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಆ ಎಲ್ಲ ಮೇಳಗಳೊಂದಿಗೆ ತಾವೆಲ್ಲರೂ ಕೂಡ ಹೆಜ್ಜೆ ಹಾಕ್ತಾ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕ ವರ್ಗ, ಉಪನ್ಯಾಸಕ ವರ್ಗ ಇದಕ್ಕೆ ಸಾಕ್ಷಿಯಾಗಿ ಸಂತೆಬೆನ್ನೂರು ಹಾಗೂ ತಾಲೂಕಿನ ಎಲ್ಲ ಕನ್ನಡದ ಮನಸ್ಸುಗಳು ಇದಕ್ಕೆ ಆಗಮಿಸೋದ್ರ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತೇಳಿ.
ಸಂತೆಬೆನ್ನೂರಿನಲ್ಲಿ ಹದಿನೇಳನೇ ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಂಡಿದ್ದು, ಕನ್ನಡ ಪರಿಚಾರಕರಾದ ಕೆ ಸಿದ್ದಲಿಂಗಪ್ಪ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದಾರೆ. ಇನ್ನು ಸಮ್ಮೇಳನಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಇಡೀ ಸಂತೆಬೆನ್ನೂರು ಸಾಹಿತ್ಯ ಸಮ್ಮೇಳನಕ್ಕೆ ಸಿಂಗಾರಗೊಂಡಿದೆ.
ಅಷ್ಟೇ ಅಲ್ಲದೆ ಸಾಹಿತ್ಯಾಸಕ್ತರು, ಸಾಹಿತಿಗಳಿಗೆ ಸಂತೆಬೆನ್ನೂರಿನ ಸಾರ್ವಜನಿಕರು, ಶಿಕ್ಷಕರು ಸ್ವಾಗತ ಕೋರಿದ್ದಾರೆ.
ತಾಲೂಕು ಮಟ್ಟದ ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲರಿಗೂ ಆದರದ ಸ್ವಾಗತ. ಈ ಸಮ್ಮೇಳನ ಎಲ್ಲರಿಗೂ ಖುಷಿ ತಂದಿದೆ. ಧನ್ಯವಾದಗಳು.
ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಚನ್ನಗಿರಿ ಹದಿನೇಳನೇ ಸಾಹಿತ್ಯ ಸಮ್ಮೇಳನ ಸಂತೆಬೆನ್ನೂರಲ್ಲಿ ನಡೆಯುವುದರಿಂದ ಸರ್ವರಿಗೂ ಸಹಿತ ಸುಸ್ವಾಗತ.
ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆ ಎಸ್ ಎಸ್ ಜೆ ಪಿ ಆವರಣದಲ್ಲಿ ಕನ್ನಡ ಚನ್ನಗಿರಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅದ್ಧೂರಿಯಾದಂಥ ಸಮ್ಮೇಳನ ನಡೀತಿದೆ. ಇದಕ್ಕೆ ಸರ್ವ ಸದಸ್ಯರಿಗೂ ಆತ್ಮೀಯವಾದಂಥ ಸ್ವಾಗತ ಕೋರ್ತೇನೆ.
ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು. ಕನ್ನಡ ಸಾಹಿತ್ಯ ಸಮ್ಮೇಳನದ ಹದಿನೇಳನೇ ಸಾಹಿತ್ಯ ಸಮ್ಮೇಳನವು ಸಂತೆಬೆನ್ನೂರಲ್ಲಿ, ಚನ್ನಗಿರಿ ತಾಲೂಕು ಸಂತೆಬೆನ್ನೂರಿನಲ್ಲಿ ನಡೆಯುತ್ತಿದ್ದು, ಈ ಒಂದು ಸಮ್ಮೇಳನಕ್ಕೆ ಆಗಮಿಸುತ್ತಿರುವ ಸರ್ವರಿಗೂ, ಸರ್ವ ಸಾಹಿತಿಗಳಿಗೂ ನಮ್ಮ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ.
ನಿತ್ಯ ಕನ್ನಡವೇ ಸತ್ಯ. ಈ ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಂತೆಬೆನ್ನೂರಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ.
ಒಟ್ಟಿನಲ್ಲಿ ಹದಿನೇಳನೇ ತಾಲೂಕು ಸಾಹಿತ್ಯ ಸಮ್ಮೇಳನ ಪುಷ್ಕರಣಿ ನಾಡಿನಲ್ಲಿ ನಡೆಯುತ್ತಿದ್ದು, ಸಾಹಿತ್ಯಾಸಕ್ತರನ್ನ ತನ್ನತ್ತ ಕೈಬೀಸಿ ಕರೆಯುತ್ತಿರೋದಂತೂ ಸತ್ಯ.